ಹಾಯ್ ಹಲೋ ನಮಸ್ಕಾರ, ನಾನು abhisheksringeri. Udupi ಹಾಗೂ ದಕ್ಷಿಣ ಕನ್ನಡ ಭಾಗದಲ್ಲಿ ರಾಜಕೀಯವಾಗಿ ಚರ್ಚೆ ಆಗ್ತಿರುವಂತಹ ವಿಚಾರ ವಿಧಾನ ಪರಿಷತ್ ಚುನಾವಣೆ ಕುರಿತಾಗಿ. ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿನ ಒಂದು ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ನಾವು ಆಯ್ಕೆಯಾಗುವ ಸ್ಥಾನ ಖಾಲಿಯಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಉಪಚುನಾವಣೆ ಕೂಡ ಘೋಷಣೆಯಾಗಿದೆ. ಏನು ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ಏನು ಉಪಚುನಾವಣೆ ಘೋಷಣೆಯಾಗಿದೆ. ಈಗ ಭಾರಿ ಪ್ರಮಾಣದಲ್ಲಿ ಬಿಜೆಪಿಯಲ್ಲಿ ಟಿಕೆಟ್ಗಾಗಿ ಈಗ ಪೈಪೋಟಿ ಏರ್ಪಟ್ಟಿರುವಂತದ್ದು. ಐದಾರು ಜನ ಅಲ್ಲಿನ ನಾಯಕರುಗಳ ನಡುವೆ ಟಿಕೆಟ್ಗಾಗಿ ಪೈಪೋಟಿ ಏರ್ಪಟ್ಟಿದೆ. ಈ ಒಂದು ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ಬಿಜೆಪಿ ನಿರಾಯಾಸವಾಗಿ ಹಿಂದಿನ ಚುನಾವಣೆಗಳಲ್ಲಿ ಗೆದ್ದಿದ್ದನ್ನ ನಾವು ಗಮನಿಸಿದ್ದೇವೆ. ಕ- ಕ- ಸತತವಾಗಿ ಮೂರು ಬಾರಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ರು. ಅಲ್ಲದೆ ಸಚಿವರು ಆಗಿದ್ದು ಕೂಡ ಅಲ್ಲಿ ಸೇವೆಯನ್ನು ಸಲ್ಲಿಸಿದ್ರು. ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾರೆ. ಹಾಗಾಗಿ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ಈಗ ಉಪಚುನಾವಣೆ ಘೋಷಣೆ ಆಗಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ನಾವು ಇಲ್ಲಿಂದ ಒಂದು ಪ್ರಾದೇಶಿಕವಾರು ಜಾತಿವಾರು ಲೆಕ್ಕಾಚಾರವನ್ನು ಹಾಕಿದ್ರೆ ಯಾರಿಗೆ ಟಿಕೆಟ್ ಸಿಗ್ಬೋದು ಅನ್ನುವ ಒಂದು ಐಡಿಯಾ ಸಿಗತ್ತೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಏನು ಜಾತಿವಾರು ಲೆಕ್ಕಾಚಾರವನ್ನು ನಾವು ತಗೊಂಡ್ರೆ ಕರಾವಳಿ ಭಾಗದಲ್ಲಿ ಬಂಟ ಸಮುದಾಯ, ಬಿಲ್ಲವ ಸಮುದಾಯ ಹಾಗೂ ಮೊಗವೀರ ಸಮುದಾಯ ದೊಡ್ಡ ಮಟ್ಟದಲ್ಲಿ ಇರುವಂತದ್ದು. ಆ ಈಗಾಗಲೇ ಬಂಟ ಸಮುದಾಯದಲ್ಲಿ ಬಿಜೆಪಿಯಿಂದ ಇರುವ ಶಾಸಕನ ಹಾಗೂ ಸಂಸದರನ್ನ ನಾವು ಗಮನಿಸೋದಾದ್ರೆ ಏನು ಬೈಂದೂರಿನ ಶಾಸಕರಾಗಿರುವಂತಹ ಗುರುರಾಜ್ ಗಂಟಿಹೊಳೆ ಆಗಿರ್ಬೋದು, ಹಾಗೆ ಕಾಪುವಿನ ಶಾಸಕರಾಗಿರುವಂತಹ ಗುರ್ಮೆ ಸುರೇಶ್ ಶೆಟ್ಟಿ ಆಗಿರ್ಬೋದು, ಬೆಳ್ತಂಗಡಿ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಅವರಾಗಿರ್ಬೋದು, ಹಾಗೆ ಏನು ಮಂಗಳೂರಿನ ಶಾಸಕರಾಗಿರುವಂತಹ ಭರತ್ ಶೆಟ್ಟಿ ಆಗಿರ್ಬೋದು, ಬಂಟ್ವಾಳದ ಶಾಸಕರಾಗಿರುವಂತಹ ರಾಜೇಶ್ ನಾಯ್ಕ್ ಹಾಗೂ ದಕ್ಷಿಣ ಕನ್ನಡದ ಇತ್ತೀಚೆಗಷ್ಟೇ ಸಂಸದರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಏನು ಬ್ರಿಜೇಶ್ ಚೌಟ, ಒಟ್ಟು ಐದು ಜನ ಶಾಸಕರು ಆ ಒಬ್ಬರು ಸಂಸದರು ಇರುವಂತದ್ದು. ಹಾಗೆ ಬಿಲ್ಲವ ಸಮುದಾಯದಲ್ಲಿ ಬಿಜೆಪಿಯಿಂದ ಏನು ಕಾರ್ಕಳದ ಶಾಸಕರಾಗಿರುವಂತಹ ಸುನೀಲ್ ಕುಮಾರ್ ಆಗಿರ್ಬೋದು, ಉಮಾನಾಥ್ ಕೋಟ್ಯಾನ್ ಆಗಿರ್ಬೋದು, ಹಾಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಕೋಟ ಶ್ರೀನಿವಾಸ ಪೂಜಾರಿ ಅವರಾಗಿರ್ಬೋದು. ಎಲ್ಲೋ ಒಂದ್ ಕಡೆ ಬಿಲ್ಲವ ಸಮುದಾಯ ಹಾಗೂ ಬಂಟ ಸಮುದಾಯಕ್ಕೆ ಬಿಜೆಪಿ ಒಂದು ರೀತಿಯಲ್ಲಿ ಸಮಾನವಾದ ಒಂದು ಪ್ರಾಶಸ್ತ್ಯವನ್ನು ನೀಡಿದೆ. ಆದರೆ ಬಿಜೆಪಿ ಅತಿ ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ನೀಡುವಂತಹ ಮೊಗವೀರ ಸಮುದಾಯಕ್ಕೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಪದೇ ಪದೇ ಏನು ರಾಜಕೀಯವಾಗಿ ಅನ್ಯಾಯ ಮಾಡ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಕಾರಣ ಇಷ್ಟೇ, ಉಡುಪಿಯ ಶಾಸಕರಾಗಿರುವಂತಹ ಯಶ್ಪಾಲ್ ಸುವರ್ಣವನ್ನ ಹೊರತುಪಡಿಸಿ ಬೇರೆ ಯಾರು ಕೂಡ ಏನು ಮೊಗವೀರ ಸಮುದಾಯದ ನಾಯಕರುಗಳಾಗಲಿ ಶಾಸಕರಾಗಲಿ ಸಂಸದರು ಇಲ್ಲದೆ ಇರುವುದೇ ಇದಕ್ಕೆ ಪ್ರಮುಖ ಕಾರಣ. ಏನು ಮೊಗವೀರ ಸಮುದಾಯ ಬಿಜೆಪಿ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಇರುವಂತದ್ದು. ಆದ್ರೆ ಎಲ್ಲೂ ಕೂಡ ಬಿಜೆಪಿ ಮೊಗವೀರ ಸಮುದಾಯದ ಜೊತೆ ಇಲ್ಲವಾ ಅನ್ನುವ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗ ಈಗ ಇನ್ನೊಂದು ಚರ್ಚೆ ನಡೀತಾ ಇರುವಂತದ್ದು ವಿಧಾನ ಪರಿಷತ್ ಚುನಾವಣೆಯನ್ನು ಕೋಟ ಶ್ರೀನಿವಾಸ ಪೂಜಾರಿ ತೆರವಾದ ಸ್ಥಾನಕ್ಕೆ ಮೊಗವೀರ ಸಮುದಾಯಕ್ಕೆ ಕೊಡಬೇಕು ಅನ್ನುವ ಒಂದು ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂತದ್ದು. ಹೀಗಾಗಿ ಹಲವಾರು ನಾಯಕರುಗಳ ಹೆಸರು ಈಗ ಕೇಳಿ ಬರ್ತಾ ಇದೆ.
ಜೊತೆಗೆ ಇನ್ನೊಂದು ಪ್ರಮುಖವಾಗಿ ನಾವು ಗಮನಿಸಬೇಕಾದ ವಿಚಾರ, ಪ್ರಾದೇಶಿಕವಾರು ಬಿಜೆಪಿ ಪ್ರತಿ ಬಾರಿ ದಕ್ಷಿಣ ಏನು ಉಡುಪಿ ಹಾಗೂ ದಕ್ಷಿಣ ಕನ್ನಡದಲ್ಲಿ ಇಬ್ಬರು ವಿಧಾನ ಪರಿಷತ್ಗೆ ಆಯ್ಕೆ ಆಗ್ತಾರೆ. ಒಬ್ಬರನ್ನ ಉಡುಪಿ ಭಾಗದವರಿಗೆ ಕೊಟ್ರೆ ಇನ್ನೊಬ್ಬರನ್ನ ದಕ್ಷಿಣ ಕನ್ನಡ ಭಾಗಕ್ಕೆ ಕೊಡ್ತಾ ಇದ್ರು. ಇದು ಸರ್ವೇ ಸಾಮಾನ್ಯವಾಗಿ ಕಳೆದ ಕೆಲ ದಶಕಗಳಿಂದ ನಡ್ಕೊಂಡು ನಡೀತಾ ಇದ್ರೆ, ಈಗ ಏನಾಗಿದೆ ಅಂದ್ರೆ ಇದು ಉಡುಪಿ ಭಾಗದಿಂದ ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರೀಗ ಆ ಒಂದು ಉಡುಪಿ ಭಾಗದವರಾಗಿದ್ರು, ಆ ಒಂದು ಸ್ಥಾನ ತೆರವಾಗಿದೆ. ಹಾಗಾಗಿ ಬಿಜೆಪಿಗೆ ಏನಾದ್ರೂ ಉಡುಪಿ ಭಾಗದವರಿಗೆ ಅವಕಾಶ ಕೊಡ್ತಾರಾ ಇಲ್ಲವಾ ಮತ್ತೊಮ್ಮೆ ದಕ್ಷಿಣ ಕನ್ನಡಕ್ಕೆ ಮಣೆ ಹಾಕ್ತಾರಾ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಒಂದು ಐದಾರು ಜನ ನಾಯಕರುಗಳ ಹೆಸರು ಕೇಳಿ ಬರ್ತಾ ಇದೆ. ಅದರಲ್ಲಿ ಏನು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಮೂರು ಬಾರಿ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರ ಹೆಸರು ಕೂಡ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಆದ್ರೆ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಅಲ್ಲಿನ ಸ್ಥಳೀಯ ಶಾಸಕರು, ಸ್ಥಳೀಯ ಜನಪ್ರತಿನಿಧಿಗಳ ವಿರೋಧ ಇದೆ ಅಂತ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ಅವರು ಮೂರು ಬಾರಿ ಸಂಸದರಾಗಿದ್ರು, ರಾಜ್ಯಾಧ್ಯಕ್ಷರಾಗಿದ್ರು, ಬಹುತೇಕ ಎಲ್ಲ ಅಧಿಕಾರವನ್ನು ಅನುಭವಿಸಿದ್ದಾರೆ, ಅವರಿಗೆ ಯಾಕೆ ಕೊಡಬೇಕು ಅನ್ನುವ ಒಂದು ಚರ್ಚೆ ಕೂಡ ನಡೀತಾ ಇದೆ. ಅಲ್ಲದೆ ಬಂಟ ಸಮುದಾಯದಲ್ಲಿ ಈಗಾಗಲೇ ಏನೋ ಐದು ಜನ ಶಾಸಕರು, ಒಬ್ಬರು ಸಂಸದರಿದ್ದಾರೆ, ಇನ್ನೊಬ್ರು ಅದೇ ಸಮುದಾಯದವರಿಗೆ ಕೊಡಬೇಕಾ ಅನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಹಾಗೆ ಇನ್ನೊಂದು ಹೆಸರು ಕೇಳಿ ಬರ್ತಾ ಇರುವಂತದ್ದು ಪ್ರಮೋದ್ ಮಧ್ವರಾಜ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಪ್ರಮೋದ್ ಮಧ್ವರಾಜ್ ಅವರು ಏನು ಬಿಜೆಪಿಗೆ ಇತ್ತೀಚೆಗೆ ಕಳೆದ ಎರಡು ವರ್ಷಗಳ ಹಿಂದೆ ಬಿಜೆಪಿಗೆ ಬಂದವರು. ಅವರಿಗೆ ಏನು ಲೋಕಸಭೆ ಟಿಕೆಟ್ ಸಿಗತ್ತೆ ಅನ್ನೋ ಒಂದು ಚರ್ಚೆ ಕೂಡ ಇತ್ತು. ಆದ್ರೆ ಕೊನೆಗಳಲ್ಲಿ ಟಿಕೆಟ್ ಕೂಡ ತಪ್ಪಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಏನು ಮೊಗವೀರ ಸಮುದಾಯದ ಒಬ್ಬ ಪ್ರಭಾವಿ ನಾಯಕ, ಕರಾವಳಿ ಭಾಗದಲ್ಲಿ ಮೊಗವೀರ ಸಮುದಾಯ ಒಬ್ಬ ಪ್ರಭಾವಿ ನಾಯಕ ಯಾರು ಅಂದ್ರೆ ಅದು ಪ್ರಮೋದ್ ಮಧ್ವರಾಜ್ ಅವರ ಹೆಸರು ಕೇಳಿ ಬರುತ್ತೆ. ಅಲ್ಲದೆ ಅವರು ಇಡೀ ರಾಜ್ಯಾದ್ಯಂತ ಬಿಜೆಪಿ ಪಕ್ಷ ಸಂಘಟನೆಗಾಗಿ ಓಡಾಡ್ತಾ ಇದ್ದಾರೆ. ಹಾಗಾಗಿ ಪ್ರಮೋದ್ ಮಧ್ವರಾಜ್ ಅವರ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ಇನ್ನೊಂದು ಹೆಸರು ಕೇಳಿ ಬರ್ತಾ ಇರುವಂತದ್ದು ಅರುಣ್ ಕುಮಾರ್ ಪುತ್ತಿಲ, ಹಿಂದುತ್ವದ ಫೈರ್ ಬ್ರ್ಯಾಂಡ್. ಹಾಗೆ ಹಿಂದುತ್ವದ ಕುರಿತಾಗಿ ದೊಡ್ಡ ಅಲೆಯನ್ನು ಎಬ್ಬಿಸಿದ್ದು ಅರುಣ್ ಕುಮಾರ್ ಪುತ್ತಿಲ. ಪುತ್ತೂರಿನಲ್ಲಿ ಕೆಲವೇ ಮತಗಳ ಅಂತರದಲ್ಲಿ ಸೋಲನ್ನು ಕಂಡ್ರು. ನಂತರ ಬಂಡಾಯವಾಗಿ ಸ್ಪರ್ಧಿಸಿದ್ದ ಕಾರಣ ಅವರ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿದ್ರು. ನಂತರ ಲೋಕಸಭೆ ಚುನಾವಣೆಯಲ್ಲಿ ಪುನಃ ಬಿಜೆಪಿ ಪಕ್ಷಕ್ಕೆ ಮರಳಿರುವಂತದ್ದು. ಆದರೆ ಕೆಲವೊಬ್ಬರು ನಾಯಕರು ಅರುಣ್ ಕುಮಾರ್ ಪುತ್ತಿಲ ಅವರಿಗೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ ಅಂಶ ಅಂದ್ರೆ ಆರ್ ಎಸ್ ಎಸ್ ನ ಕಟ್ಟಾಳವಾಗಿರುವಂತಹ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟಾಳಾಗಿರುವಂತಹ ಏನು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಪ್ರಮೋದ್ ಮಧ್ವರಾಜ್ ಅವರ ಪರ ಬ್ಯಾಟ್ ಬೀಸಿದ್ದಾರೆ ಅನ್ನೋ ಮಾತು ಕೂಡ ಚರ್ಚೆಯಲ್ಲಿರುವಂತದ್ದು. ಹಾಗಾದ್ರೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಆರ್ ಎಸ್ ಎಸ್ ನ ಬೆಂಬಲ ಹಾಗೂ ಮೊಗವೀರ ಸಮುದಾಯ ಹಾಗೂ ಒಂದು ಉಡುಪಿ ಭಾಗದವರಾಗಿರುವ ಹಿನ್ನೆಲೆಯಲ್ಲಿ ಪ್ರಮೋದ್ ಮಧ್ವರಾಜ್ ಅವರಿಗೆ ಈ ಬಾರಿ ಟಿಕೆಟ್ ಸಿಗುತ್ತಾ ಅನ್ನೋ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಅದನ್ನು ಹೊರತುಪಡಿಸಿ ಇನ್ನೂ ಕೂಡ ಹಲವಾರು ಜನ ನಾಯಕರುಗಳ ಹೆಸರು ಕಂಡು ಬರ್ತಾ ಇದೆ. ಈಗೇನು ಈ ಮೂವರು ನಾಯಕರುಗಳ ಜೊತೆಗೆ ಇನ್ನೂ ಕೂಡ ನಾಲ್ಕು ಹೆಸರುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಏನು ವಿಠಲ್ ಪೂಜಾರಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ವಿಠಲ್ ಪೂಜಾರಿ ಅವರು ಬಿಜೆಪಿಯ ಅತ್ಯಂತ ಕಟ್ಟಾಳು, ಆರ್ ಎಸ್ ಎಸ್ ಇಂದ ಬಂದಂತವರು, ಜೊತೆಗೆ ಏನು ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಅತ್ಯಂತ ಆತ್ಮೀಯರಾಗಿರುವಂತವರು. ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ವಿಠಲ್ ಪೂಜಾರಿ ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ವಿಠಲ್ ಪೂಜಾರಿ ಅವರಿಗೆ ಪಕ್ಷದಲ್ಲಿ ಕೆಲವು ನಾಯಕರ ವಿರೋಧವಿದೆ. ಅವರಿಗೆ ಅಕಸ್ಮಾತ್ ವಿಧಾನ ಪರಿಷತ್ ಚುನಾವಣೆಗೆ ಟಿಕೆಟ್ ನೀಡಿದ ಪಕ್ಷದಲ್ಲಿ ಅವರಿಗೆ ಬಂಡಾಯದ ಬಿಸಿ ಕಾಡುವ ಸಾಧ್ಯತೆ ಇದೆ ಅನ್ನೋ ಕೂಡ ಚರ್ಚೆ ಕೂಡ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಮಹಿಳಾ ನಾಯಕಿಯಾಗಿರುವಂತಹ ಗೀತಾಂಜಲಿ ಸುವರ್ಣ, ಏನು ಬಿಲ್ಲವ ಸಮುದಾಯಕ್ಕೆ ಸೇರಿರುವ ಹಿನ್ನೆಲೆಯಲ್ಲಿ ಗೀತಾಂಜಲಿ ಸುವರ್ಣ ಅವರ ಹೆಸರು ಕೇಳಿ ಬರ್ತಾ ಇದೆ.
ಅಕಸ್ಮಾತ್ ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ಬಿಲ್ಲವ ಸಮುದಾಯಕ್ಕೆ ಸೇರಿದ್ರು, ಬಿಲ್ಲವ ಸಮುದಾಯದಿಂದ ತೆರವಾಗಿರುವ ಸ್ಥಾನಕ್ಕೆ ಬಿಲ್ಲವ ಸಮುದಾಯದವರಿಗೆ ಕೊಡಬೇಕು ಅನ್ನುವ ಚರ್ಚೆ ಆದ ಪಕ್ಷದಲ್ಲಿ ಬಹುತೇಕ ಗೀತಾಂಜಲಿ ಸುವರ್ಣ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅತ್ಯಂತ ಹಿರಿಯ ನಾಯಕಿಯಾಗಿರುವಂತದ್ದು, ಅದರ ಜೊತೆಗೆ ಏನು ಕರಾವಳಿ ಭಾಗದ ಬಿಜೆಪಿಯಲ್ಲಿ ಮಹಿಳಾ ನಾಯಕಿಯರ ಕೊರತೆ ಇದೆ. ಹಾಗಾಗಿ ಪಕ್ಷದಲ್ಲಿ ಗೀತಾಂಜಲಿ ಸುವರ್ಣ ಅವರಿಗೆ ಒಂದು ಅವಕಾಶ ಸಿಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಅಷ್ಟೇ ಅಲ್ಲದೆ ಏನು ಸಂಸದೆ ಹಾಗೂ ಕೇಂದ್ರ ಸಚಿವ ಆಗಿರುವಂತಹ ಶೋಭಾ ಕರಂದ್ಲಾಜೆ ಅವರಿಗೆ ಅತ್ಯಂತ ಆತ್ಮೀಯರಾಗಿರುವಂತದ್ದು. ಇಲ್ಲೇನಾದ್ರೂ ಶೋಭಾ ಕರಂದ್ಲಾಜೆ ಅವರ ಇನ್ಫ್ಲುಯೆನ್ಸ್ ಏನಾದ್ರೂ ವರ್ಕೌಟ್ ಆಗತ್ತಾ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಜೊತೆಗೆ ಸತೀಶ್ ಕುಂಪಲ್ ಅವರಾಗಿರ್ಬೋದು, ಅವರ ಹೆಸರು ಕೂಡ ಹಲವಾರು ವರ್ಷಗಳಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಅವರಿಗೆ ಇತ್ತೀಚೆಗೆ ನಡೆದಂತ ಕೆಲವೊಂದು ಘಟನೆಗಳು ಅವರಿಗೆ ಹಿನ್ನಡೆ ಆಗುವ ಸಾಧ್ಯತೆ ಇದೆ. ಜೊತೆಗೆ ಸತೀಶ್ ನಾಯ್ಕ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹೀಗೆ ಒಟ್ಟು ಏಳು ಜನ ನಾಯಕರುಗಳ ನಡುವೆ ಒಂದೆಡೆ ಪ್ರಮೋದ್ ಮಧ್ವರಾಜ್, ಇನ್ನೊಂದೆಡೆ ನಳಿನ್ ಕುಮಾರ್ ಕಟೀಲ್, ಹಾಗೆ ಅರುಣ್ ಕುಮಾರ್ ಪುತ್ತಿಲ, ಗೀತಾಂಜಲಿ ಸುವರ್ಣ, ವಿಠಲ್ ಪೂಜಾರಿ ಹಾಗೂ ಸತೀಶ್ ಕುಂಪಲ, ಸತೀಶ್ ನಾಯ್ಕ್, ಹೀಗೆ ಹಲವಾರು ಜನ ಒಟ್ಟು ಏಳು ಜನ ನಾಯಕರ ನಡುವೆ ಆದ ಪ್ರಬಲವಾದ ಪೈಪೋಟಿ ಏರ್ಪಟ್ಟಿದೆ. ಇದರಲ್ಲಿ ಯಾರಿಗೆ ಟಿಕೆಟ್ ಸಿಗತ್ತೆ ಅನ್ನೋದು ಬಹಳ ಚರ್ಚೆ ಆಗ್ತಾ ಇರುವಂತದ್ದು. ಉಡುಪಿ ಭಾಗದವರಿಗೆ ಕೊಟ್ಟು ಮೊಗವೀರ ಸಮುದಾಯಕ್ಕೆಲ್ಲ ಪ್ರಾತಿನಿಧ್ಯ ನೀಡಿದ್ರೆ ಬಹುತೇಕ ಪ್ರಮೋದ್ ಮಧ್ವರಾಜ್ ಅವರು ಈ ಬಾರಿ ವಿಧಾನ ಪರಿಷತ್ ಚುನಾವಣೆಯ ಅಖಾಡಕ್ಕೆ ಇಳಿತಾರೆ. ಇಲ್ಲಿ ಬಿಜೆಪಿಗೆ ಗೆಲುವುದೇನು ಅಷ್ಟು ಕಷ್ಟ ಅಲ್ಲ. ಸ್ಥಳೀಯ ಸಂಸ್ಥೆಗಳಿಂದ ಬಿಜೆಪಿ ಬಹುತೇಕ ಹಿಂದೆ ಕೂಡ ಮೂರು ಬಾರಿ ಗೆಲುವನ್ನು ಸಾಧಿಸಿತು. ನಿರಾಯಾಸವಾಗಿ ಇಲ್ಲಿ ಒಂದು ಗೆಲುವ ಒಂದು ಅವಕಾಶ ಇದೆ. ಹಾಗಾಗಿ ಬಿಜೆಪಿಲಿ ಟಿಕೆಟ್ಗೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಲಾಬಿ ನಡೀತಾ ಇದೆ. ಒಟ್ಟಾರೆಯಾಗಿ ಬಿಜೆಪಿಗೆ ಟಿಕೆಟ್ ಯಾರಿಗೆ ಸಿಗುತ್ತೆ, ಇವರು ಏಳು ಜನರಲ್ಲಿ ಸಿಗುತ್ತಾ ಅಥವಾ ಇದನ್ನು ಹೊರತುಪಡಿಸಿ ಬೇರೆ ಯಾರಿಗೆ ಸಿಗುತ್ತಾ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. ನಮಸ್ಕಾರ.